Hello friends, welcome back to the channel R Apoorva. So ನೋಡ್ಬೋದು, ಇದು ನನ್ನ ನೆಕ್ಸ್ಟ್ traveling ವ್ಲಾಗ್ ಆಗಿರ್ತದೆ. ಸೊ ನೀವು ಶಾರ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ನಾನು ಲಾಸ್ಟ್ ಟೈಮ್ Goa ಕ್ಕೆ ಹಾಕಿದ್ದ ಒಂದು ಮಿನಿ ವ್ಲಾಗ್ ಗತೆ ಹಾಕೀನಿ. ಸೊ ಇದು ಒಂದು ಲೆಂದಿ ವ್ಲಾಗ್ ಆಗಿರ್ತದೆ. ಸೊ ಸುಮಾರು ಬೆಳಗ್ಗೆ ಐದು ಗಂಟೆಗೆ ನಾವು ಧಾರವಾಡನ ಬಿಟ್ವಿ. ಸೊ ಧಾರವಾಡದಿಂದ ಒನ್ ಸಿಕ್ಸ್ಟಿ ಟೂ ಕಿಲೋಮೀಟರ್ಸ್ ನಿಮಗೆ Goa ದ three and half hours journey ಆಗ್ತದೆ. ಆದರೆ ನೀವು ನಿಯರ್ Goa ಹೋಗ್ತಾನೆ ನಿಮ್ಗೆ ಮಿಡಲ್ ಒಂದು ಸ್ವಲ್ಪ ದಾರಿ ಸ್ವಲ್ಪ ಕೆಟ್ಟದ, ಒಂದು ಹತ್ತು ಕಿಲೋಮೀಟ್ರ್ ತನಕ. ಸೊ ಅಲ್ಲೊಂದು ಸ್ವಲ್ಪ ನಿಮ್ಗೆ ಪ್ರಾಬ್ಲಮ್ ಆಗ್ತದೆ ಹೋಗಬೇಕಾದ್ರೆ. ಅದನ್ನು ಬಿಟ್ಟರೆ ನಿಮ್ಗೆ ರೋಡ್ ಗೀಡೆಲ್ಲ ಫುಲ್ ಚಲೋ ಅದ, ಆರಾಮಾಗಿ ಹೋಗ್ಬೋದು. ನೋಡ್ಬೋದು, ನಾ ಇಲ್ಲೇ ತೋರಿಸ್ಲಿಂದ ಅಲ್ಲೊಂದು ಸ್ವಲ್ಪ ಕೆಟ್ಟದ. ಅಂದ್ಬಿಟ್ರೆ ಮುಂದೆ ಏನು ಪ್ರಾಬ್ಲಮ್ ಇಲ್ಲ, ನೀವು ಈಸಿಯಾಗಿ ಟ್ರಾವೆಲ್ ಮಾಡ್ಬೋದು. ಸೊ ನೀವು Goa ಕ್ಕೆ ಬೈ ರೋಡ್ ಕೂಡ ಟ್ರಾವೆಲ್ ಮಾಡ್ಬೋದು, ಅಥವಾ ಟ್ರೈನ್ ಮುಖಾಂತರನೂ ಟ್ರಾವೆಲ್ ಮಾಡ್ಬೋದು. ನೀವು ಟ್ರೈನ್ ಮುಖಾಂತರ ಟ್ರಾವೆಲ್ ಮಾಡಂದ್ರೆ ನೀವು ದೂದ್ ಸಾಗರ್ ಫಾಲ್ಸನ್ನು ನೋಡ್ಬೋದು. ಅದು ಭಾಳ ಸುಂದರವಾಗಿ ಕಾಣ್ತದೆ, ಎಸ್ಪೆಷಲಿ ಇನ್ ರೇನಿ ಸೀಸನ್ದಾಗ. ಆ್ಯಂಡ್ ನೆಕ್ಸ್ಟ್ ಫ್ಲೈಟ್ ಮುಖಾಂತರ ಕೂಡ ನೀವು ಟ್ರಾವೆಲನ್ನು ಮಾಡ್ಬೋದು. ಸೊ ನಾವು ಈಸಿಯಾಗಿ ಅಲ್ಲಿ ಟ್ರಾವೆಲ್ ಮಾಡ್ಬೋದು. ಸೊ ನೀವು ಏಟ್ ಕಡೆಯಿಂದ ಹೋಗ್ಬೋದು, ಧಾರವಾಡ ಕಡೆಯಿಂದ ಹೊಂಟ್ರೆ ಒಂದು ಕಾರವಾರ ಮ್ಯಾಗ ಹೋಗಿ ಹೋದರೆ ನಿಮ್ಗೆ ಹೋಗ್ಬೋದು. ಅಥವಾ ನೀವು ಇತ್ತ ಧಾರವಾಡದಿಂದ ಅಳ್ಳಾವರ ಮ್ಯಾಗ ಕೂಡ ನೀವು ಹಾಶ್ ಹೋದ್ರೆ ನಿಮ್ಗೆ ಫಸ್ಟ್ ಹತ್ತದ ponda ಅಂತ ಹತ್ತದ, ಒಂದು ತಾಲೂಕದು ponda ಅಂತೆ. ಸೊ ನಾ ಪ್ರಿಫರ್ ಮಾಡೋದು ಧಾರವಾಡಿಂತ್ರ ಈಗ ಅಳ್ಳಾವರ ರೋ ರೂಟ್ ಹಿಡಿದು ಹೋದ್ರೆ ನಿಮ್ಗೆ ಈಸಿಯಾಗಿ ಹೋಗ್ಬೋದು. ನೀವು ಕಾರವಾರ ಕ ಮೇಗ ಮೇಲಿಂದನೂ ಹೋಗ್ತೀನಿ ಅಂದ್ರೆ ಹೋಗ್ಬೋದು. ಅದು ಕೂಡ ರೋಡೆಲ್ಲ ಫುಲ್ ಚಲೋ ಅದ. ಆದರೆ ನಿಮಗೆ ಸ್ವಲ್ಪ ಘಾಟ್ ಸೆಕ್ಷನ್ ಜಾಸ್ತಿ ಆಗ್ತದೆ ಆ ಸೈಡ್. ಇಲ್ಲಿ ಅಷ್ಟೊಂದು ಹತ್ತೋಂಗಿಲ್ಲ, ಯಾಕಂದರೆ ಇಲ್ಲಿ ರೋಡ್ಸ್ ಎಲ್ಲ ಸ್ವಲ್ಪ ನೀಟ್ ಅದಾವ, ಕ್ಲೀನ್ ಅದಾವ. ಅಲ್ಲಿಯೂ ನೀವು ಕಾರವಾರ ಮೇಲೆ ಬರೋ ಅಂದ್ರೆ, ಯಾಕಂದ್ರೆ ನೀವು ಹೋಗ್ಬೇಕಂದ್ರೆ ಹಿಂಗೆ ಉಳುವಿ, ಜೊಯ್ ದಾಂಡ್ ಹಳಿಯಾಳ, ಆಮ್ಯಾಕ ದಾಂಡೇಲಿ, ಆಮ್ಯಾಕ ಜೋಯಿಡಾ ಅಂತ ಇರ್ತದೆ. ಅಲ್ಲಿಂತ್ರ ಸ್ವಲ್ಪ ಕೆಟ್ಟದ ಮಿಡಲ್ ಮಿಡಲೆಲ್ಲ. ಆ್ಯಂಡ್ ಇವನ್ ಮಿಡಲ್ ಘಾಟ್ ಸೆಕ್ಷನ್ದಲ್ಲಿ ಅಲ್ಲಿ ಸ್ವಲ್ಪ ಕೆಟ್ಟದ. ಇಲ್ಲಿ ಹಾಗೇನಿಲ್ಲ, ಇಲ್ಲಿ ಒಂದು ಹತ್ತು ಕಿಲೋಮೀಟ್ರ್ ಅಷ್ಟೇ ಕನ್ಸ್ಟ್ರಕ್ಷ ರೋಡ್ ವರ್ಕ್ ನಡೆದದ. ಹಾಗಾಗಿ ನಿಮಗೆ ಇಲ್ಲಿ ಮಿಡಲ್ ಪ್ರಾಬ್ಲಮ್ ಆಗ್ತದೆ. ಅಂದ್ಬಿಟ್ರೆ ಇಲ್ಲಿ ಎಲ್ಲಿ ನಿಮ್ಗೆ ಪ್ರಾಬ್ಲಮ್ ಇಲ್ಲ, ಈಸಿಯಾಗಿ ನೀವು ಇಲ್ಲಿ ಟ್ರಾವೆಲ್ ಮಾಡ್ಬೋದು. ಸೊ ನೋಡ್ಬೋದು, ಇದು ಮಾರ್ನಿಂಗ್ ಅರೌಂಡ್ ಸೆವೆನ್ ಆಗಿರ್ಬೋದು. ಅಂದ್ರೆ ನಾವು ಏಯ್ಟ್ ತರ್ಟಿ ನೈನ್ ಆಗಕ್ಕೆ ಬಂದಿತ್ತು, eight forty five, around eight forty five ಅಂದ್ರೆ ನಾವು Goa ರೀಚ್ ಆಗಿದ್ವಿ. ಸೊ ನೋಡ್ಬೋದು, ಇದು ಇಷ್ಟು ಬ್ಯೂಟಿಫುಲ್ ವ್ಯೂ ಇತ್ತಲ್ಲ ಮಾರ್ನಿಂಗ್. ನಾನು ಹೇಳ್ತೀನಿ ನಿಮ್ಗೆ ಮಾರ್ನಿಂಗ್ ಅಥವಾ ಈವ್ನಿಂಗ್ ಟ್ರಾವೆಲ್ ಮಾಡಿರಿ ಹೋಗ್ಬೇಕಾದ್ರೆ, ಅಂದರೆ ಬಿಸಿಲು ಇರೋಂಗಿಲ್ಲ, ನೀವು ಈಸಿಯಾಗಿ ಟ್ರಾವೆಲ್ ಮಾಡ್ಬೋದು, ಎಲ್ಲ ನೇಚರನ್ನು ಕೂಡ ನೀವು ಎಂಜಾಯ್ ಮಾಡ್ಬೋದು ಇಲ್ಲಿ. ಸೊ ನಾವು ಆಲ್ಮೋಸ್ಟ್ ಆಲ್ ಕರ್ನಾಟಕ ಬೌಂಡ್ರಿ ದಾಟಿ ನಾವು ನೀವು Goa ಕ್ಕೆ ಹತ್ತತ್ರ ಹೋಗ್ತಾ ಇರಬೇಕಾದ್ರೆ ಒಂದು Goa ಒಂದು ನಲ್ವತ್ತು ಕಿಲೋಮೀಟ್ರ್ ದೂರದಲ್ಲಿರ್ತದೆ. ಆವಾಗ ಒಂದು ಟೆಂಪಲ್ ಹತ್ತದ. ಸೊ ಅಲ್ಲಿ ನಿಂತು ನೋಡ್ಬೋದು. ಆ್ಯಂಡ್ ಅಲ್ಲಿಂದ ವ್ಯೂ ಪಾಯಿಂಟ್ ಕೂಡ ಚಂದ ಕಾಣ್ತದೆ. ವ್ಯೂ ಪಾಯಿಂಟ್ ಅನ್ನೋಕ್ಕಿಂತ ಅಲ್ಲಿ ಸ್ವಲ್ಪ ಒಂದು ಕರ್ವಿಂಗ್ ದೊಡ್ಡದದ, ಹಾಗಾದ್ರೆ ವೆಹಿಕಲ್ಸ್ ಅಡ್ಡಾಡೋದು ಅದೆಲ್ಲ ಒಂದು ಸ್ವಲ್ಪ ನೋಡ್ಲಿಕ್ಕೆ ಚಂದ ಅನಿಸ್ತದೆ, ನೋಡ್ಬೋದು. ಇದು ಅದ ಟೆಂಪಲ್. ಸೊ ಅಲ್ಲಿಂದ ಮತ್ತೆ ನಮ್ದು ಟ್ರಾವೆಲಿಂಗ್ ಸ್ಟಾರ್ಟ್ ಆಯ್ತು. ಅಲ್ಲಿಂದ ಬರೇ Goa ಇದ್ದಿದ್ದು ಒಂದು ನಲ್ವತ್ತು ಕಿಲೋಮೀಟ್ರ್ ದೂರದಲ್ಲಿತ್ತು. ಸೊ ನೋಡ್ಬೋದು ಎಷ್ಟು ಚೆಂದಾಗಿ ಕಾಣಾಕುಂತದಂತೆ. ಸೊ ನಾವು ಅಲ್ಲಿಂದ ಡೈರೆಕ್ಟ್ ಬಂದಿದ್ದ ಮಂಗೇಶಿ ದೇವಸ್ಥಾನ. ಸೊ ಪೋಂಡಾದಿಂತ್ರ ಅದೊಂದು ಟ್ವೆಂಟಿ ಒನ್ ಕಿಲೋಮೀಟ್ರ್ ಅದ. ಅದು ponda ತಾಲೂಕು privola ಅಂತ ಒಂದು ಹಳ್ಳಿ ಅದ, ಆ ಹಳ್ಳಿಯಲ್ಲದ ನೋಡ್ಬೋದು. ಇಲ್ಲಿ ಭತ್ತವನ್ನು ನಾಟಿ ಮಾಡಿದ್ದಾರೆ.
ಆ್ಯಂಡ್ ಇಲ್ಲಿ ನೋಡಿದ್ರೆ ಬರೇ ಕೋಕೋನಟ್ ಟ್ರೀಸ್, ಎಲ್ಲಿ ನೋಡ್ತೀಯ ಅಲ್ಲೇ ತೆಂಗಿನ ಮರಗಳು ಕಾಣ್ತಾವೆ. ಸೊ ನೋಡ್ಬೋದು, ಇದು ನಿಮ್ಗೊಂದು ಒನ್ ಫಿಫ್ಟಿ ಮೀಟರ್ಸ್ ಹಿಂದೆನೇ ನೀವು ಗಾಡಿ ಪಾರ್ಕಿಂಗ್ ಮಾಡಿ ಬರಬೇಕಾಗ್ತದೆ. ಇಲ್ಲಿ ಸ್ಕೂಟಿ ಅದು ಇದ್ದರೆ ಇಲ್ಲಿ ತನಕ ಪರ್ಮಿಷನ್ ಅದ. ಸ್ಕೂಟಿ ಇಲ್ಲ ಅಂದರೆ ನಿಮ್ಗೆ ಕಾರ್ಗಳದು ಇದ್ದರೆ ಅಲ್ಲೇ ಪಾರ್ಕಿಂಗ್ ಮಾಡಿ ಬಿಡ್ತಾರೆ. ಸೊ ಇದು ಎಂಟ್ರೆನ್ಸ್ ಟೆಂಪಲ್ ಈ ಥರ ಇರ್ತದೆ. ಮಂಗೇಶಿ ದೇವಸ್ಥಾನ ಅಂದರೆ ಮಂಗೇಶಿ ಅಂದರೆ ಶಿವನ ಅವತಾರ ಅಂತ ಕೂಡ ಇದನ್ನ ಕರೀತಾರೆ. ಸುಮಾರು ಹತ್ತು ಹದಿನೈದು ನೂರ ಅರವತ್ತ ಅರವತ್ತ ಅರವತ್ತರಾಗ ಇದನ್ನು ಇದನ್ನು ಮಾಡಿದರೆ ಸ್ಥಾಪನೆ. ಅಂದ್ರೆ ಪೋರ್ಚುಗೀಸ್ ಟೈಮ್ದಾಗ ಇಲ್ಲಿ ಇದನ್ನು ಕನ್ಸ್ಟ್ರಕ್ಟ್ ಮಾಡಿದ್ದ ಟೆಂಪಲ್. ನೋಡ್ಬೋದು ಹಿಂದೆಲ್ಲ ಎಷ್ಟು ಸುಂದರವಾಗದ ಟೆಂಪಲ್, ಎಷ್ಟು ಕ್ಲೀನ್ ಅದ, ನೀಟಾಗದ. ಅದರ ಒಳಗಡೆ ಪರ್ಮಿಷನ್ ಇದ್ದಿದ್ದಿಲ್ಲ ಗುಡಿ ಒಳಗಡೆ ಫೋ ವಿಡಿಯೋಸ್ ಮಾಡಲಿಕ್ಕೆ. ಸೊ ಹಾಗಾಗಿ ಹೊರಗಿಂದೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಕೂಡ ಒಂದಿಷ್ಟು ಜನ ಬಂದಿದ್ರು, ಅವರು ಅದೇ ಉತ್ತರ ಪ್ರದೇಶ ಕಡೆದವರು. ಫೋಟೋ ತೆಗಿ ಫೋಟೋ ತೆಗಿ ಅಂತ ನಿಂತ್ಬಿಟ್ಟಿದ್ರು. ಯಾಕಂದ್ರೆ ಭಾಳ ಜನ ಇದ್ದಿದ್ದಿಲ್ಲ, ಹಾಗಾಗಿ ಅವ್ರನ್ನ ಕೇಳಂತಿದ್ರು ಫೋಟೋ ತೆಗಿಲಿಕ್ಕೆ. ಸೊ ನಾ ತೆಳಗೆ ಹೊಂಟೆ ಒಬ್ಬಾಕೆ, ನಮ್ಮ ಮಮ್ಮಿ ಪಪ್ಪ ಎಲ್ಲ ಮ್ಯಾಲೆ ನಿಂದೆ. ನಾನು ಮಮ್ಮಿ ಪಪ್ಪ ಮೂರೇ ಜನ ಟ್ರಾವೆಲ್ ಮಾಡಿದ್ದೆ, ಬೇರೆ ಯಾರೂ ಅಲ್ಲ. ಸೊ ಅವ್ರ ಮೇಲೆ ನಿಂತ್ರೆ ನಾ ತೆಳಗೆ ಬಂದೆ. ಸೊ ಇಲ್ಲಿ ನೋಡ್ಬೋದು ನೀರಿನ ಸೌಂಡ್ ಕೂಡ ಕೇಳಂತೈತಿ. ಅಂದ್ರೆ ಇಲ್ಲೊಂದು ಹೊಂಡದ ಗತೆ ಮಾಡ್ಯಾರ. ಅಲ್ಲಿ ಏಳು ತವದಲ್ಲಿ ಇಲ್ಲ ನಾಲ್ಕು ತವದಲ್ಲಿ ನಿಮ್ಗೆ ಆಣೆ ಅದಾವ, ಆಣೆಯಿಂದ ನೀರು ಹೊರಗಡೆ ಬೀಳೋ ಥರ ಮಾಡಿದಾರೆ. ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ವರ್ಕ್ ನಡೆದದ, ಮಿಡಲ್ ಮಿಡಲ್ ನೀವು ನೋಡ್ಬೋದು ಅಲ್ಲಿ ಯೆಲ್ಲೋ ಕಲರ್ ತಾಡಪತ್ರಿ ಹಾಕಿದ್ರೆ ಅಲ್ಲೊಂದು ಸ್ವಲ್ಪ ವರ್ಕ್ ಇತ್ತು. ಆ್ಯಂಡ್ ಈ ಥರ ಕಾಣ ಅಂತದೆ. ಈ ಥರ ನೀರನ್ನು ಆನೆ ಸೊಂಡಿಲಿಂದ ಹೊರ ಬೀಳೋ ಥರ ಮಾಡಿದ್ದಾರೆ. ಸೊ ಅದು ಕೇಳಲಿಕ್ಕೆ ಭಾಳ ಸುಂದರವಾದ ಅವ ಕಾಣ ಕೇಳಂತಿತ್ತು. ನೋಡ್ಬೋದು ಇದು ಹೊಂಡ ಆಗಿತ್ತು. ಫುಲ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ ಟೆಂಪಲ್ಸನ್ನು ಇಲ್ಲಿ. ನಾವು Goa ಅಂದ ಕೂಡಲೇ ಬರೀ ಬೀಚಸ್ ಅನ್ಕೊಂತೀವಿ, ಇಲ್ಲ ಇಲ್ಲಿ ಸುಮಾ ಒಂದು ನಾಲ್ಕು ಟೆಂಪಲ್ನ ನಾವು ವಿಸಿಟ್ ಮಾಡಿದ್ದು. ನಾಲ್ಕು ಟೆಂಪಲ್ಸನ್ನು ನಾನು ಇದೇ ಇದರಲ್ಲಿ ಹೇಳ್ತೀನಿ. ಇದು ಅನಂತನಂದ ಟೆಂಪಲ್ ಅಂತ, ಇದು ponda ತಾಲೂಕಿನಲ್ಲೇ ಬರ್ತದೆ. ಸುಮಾರು ಅಲ್ಲಿಂದ ಒಂದು ಎಂಟು ಕಿಲೋಮೀಟ್ರ್ ದೂರದಲ್ಲಿತ್ತು. ಸೊ ನೋಡ್ಬೋದು ಇದು ಎಷ್ಟು ಸುಂದರವಾಗದ. ಇದು ಶಿವನ ಟೆಂಪಲೇ, ಇದು ಶಿವಂದ ಅನಂತನಂದ ಟೆಂಪಲ್ ಅಂತೆ. ಇದು ಚಂದದ ನೋಡ್ಬೋದು. ಇಲ್ಲಿ ಸುತ್ತಾಕ ಬಾಳೆ ಮರಗಳದಾವ, ತೆಂಗಿನ ಮರ ಅದಾವ, ಅಡಿಕೆ ಮರಗಳದಾವ. ಈಗ ಮೋಸ್ಟ್ಲಿ ಶಿವರಾತ್ರಿ ಟೈಮ್ದಲ್ಲಿ ಇಲ್ಲಿ ಸ್ವಲ್ಪ ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ಇವನ್ ಫೆಬ್ರವರಿ ಎಂಡ್ ಮತ್ತು ಮಾರ್ಚ್ ಫಸ್ಟ್ ವೀಕ್ ಇಲ್ಲಿ ಕಾರ್ನಿವಲ್ ಅಂತ ಒಂದು ದೊಡ್ಡ ಫೆಸ್ಟಿವಲ್ ಆಗ್ತದೆ. ಸೊ ಅದಕ್ಕೂ ಕೂಡ ಇಲ್ಲಿ ಒಂದು ಸ್ವಲ್ಪ ರೆಡಿ ಮಾಡ್ಲಿಕ್ಕೆ ಅಂದ್ರೆ ಇಲ್ಲಿ ನೋಡ್ಬೋದು. ಇಲ್ಲಿ ನೀರು ಅದ ಅಲ್ಲ, ಹಿಂದ್ಗಡೆ ಹೊಂಡ ಅದ, ಆಚಿಕಿಚಿಕ್ ಹೊಂಡ ಅದ, ಮಿಡಲ್ ಟೆಂಪಲ್ ಅದ. ಸೊ ಅಲ್ಲಿ ಮೀನುಗಳನ್ನು ಸಾಕಿದ್ದಾರೆ. ಸೊ ಇದನ್ನು ಹದಿನೈದು ನೂರ ನಲ್ವತ್ತರಾಗ ಇದು ಟೆಂಪಲನ್ನು ಕನ್ಸ್ಟ್ರಕ್ಟ್ ಮಾಡಿದ್ದೆ. ಸೊ ಫುಲ್ ಎಲ್ಲ ಗಾರ್ಡ್ನಿ ಗಾರ್ಡನ್ ಗಿಡನೆಲ್ಲ ನೀಟಾಗಿ ಮಾಡಿದ್ದಾರೆ. ಸೊ ನೋಡ್ಬೋದು ಇಲ್ಲಿ ಮೀನುಗಳು ಕಾಣ್ತಾವಲ್ಲ, ಎಷ್ಟು ಸುಂದರವಾಗದವ. ಇಲ್ಲಿ ಏನು ಹಿಂಗೆ ಅದಕ್ಕೆ ಮೀನಕ್ಕೆ ಏನು ನಾವು ಚುಮ್ಮರಿ ಗಿಮ್ಮರಿ ಹಾಕ್ತೇವಲ್ಲ, ಹಾಗೇನು ಹಾಕ್ಲಿಕ್ಕೆ ಪರ್ಮಿಷನ್ ಇಲ್ಲ.
ಅಂದರೆ ಎಲ್ಲ ಬೇರೆ ಕಡೆಯಿಂದ ಮಂದಿ ಎಲ್ಲ ಅಡ್ಡಾಡ್ತಿರ್ತಾರಲ್ಲ, ಹಾಗಾಗಿ ಅಲ್ಲಿ ಏನೂ ಮೀನಕ್ಕೆ ಆಹಾರವನ್ನು ಹಾಕೋಂಗಿಲ್ಲ. ಅಲ್ಲಿ ರೂ ರೂಲ್ಸನ್ನು ಬರ್ದೇ ಬಿಟ್ಟಿದ್ದಾರೆ. ಸೊ ಅಲ್ಲಿ ಹಂಗೆ ಸ್ವಲ್ಪ ನಡ್ಕೊತ ಹೋದ್ರೆ ಹಂಗೆ ಒಂದು ಸಣ್ಣ ಸಣ್ಣ ಕಮ್ಯುನಿಟಿ ಅಂದ್ರೆ ಹಳ್ಳಿ ಗತೆ ಇತ್ತದ, ಒಂದು ಸ್ವಲ್ಪ ಚ ನೋಡಕ್ಕೆ ಚಂದ ಇತ್ತು. ಹಂಗೆ ನಡ್ಕೊತ ಮೇಲೆ ಹೋದೆ. ಹಂಗೆ ಅಲ್ಲಿ ಒಬ್ರು ಆಂಟಿ ಪರಿಚಯ ಆದ್ರೆ ಅವ್ರನ್ನೂ ಮಾತಾಡ್ಸಿದೆ. ಅವರು ಅವ್ರು ನನಗೆ ಮತ್ತೆ ಇಲ್ಲಿ ಸಮೀಪ ಇದ್ದಿರುವಂಥ ಒಂದೆರಡು ಟೆಂಪಲ್ ಹೆಸರನ್ನು ಹೇಳಿದ್ರು. ಸೊ ನೋಡ್ಬೋದು, ನಾನು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಬಂದೆ. ಆದ್ರೆ ಅದು ಪಾರ್ಕಿಂಗ್ ಏರಿಯಾಗೆ ಕರ್ಕೊಂಡು ಬರೋಬಿಟ್ಟು ಮೇನ್ ರೋಡ್ ಕಡೆ ಅಲ್ಲಿ ಕರ್ಕೊಂಬಂದ್ಬಿಡುತ್ತೆ. ಸೊ ಇದು ನೆಕ್ಸ್ಟ್ ಟೆಂಪಲ್. ಇದು ಬಂದುಬಿಟ್ಟು ಸಹ್ಯಾದ್ರಿ ಸಾತಿರ್ಯ ಅಂತೆ ಈ ಟೆಂಪಲ್ ಹೆಸರು. ಇದು ಸಾತಿರ್ಯ ಟೆಂಪಲ್, ರತ್ನಗಿರಿ ಅಂತ ಕೂಡ ಕರೀತಾರೆ. ಸೊ ಇದು ಅಲ್ಲಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಮುಂದೆ ಬಂದ ಕೂಡಲೇ ನಿಮಗೆ ಈ ಟೆಂಪಲ್ ಸಿಗ್ತದೆ. ಇದು ಬಹಳ ಸುಂದರವಾದ ಟೆಂಪಲ್. ಆದರೆ ಇಲ್ಲಿ ಬಹಳ ಜನ ಏನು ಇದ್ದಿದ್ದಿಲ್ಲ. ಸೊ ಒಂದೊಂದು ಟೆಂಪಲ್ಗೆ ಹೋದ ಕೂಡಲೇ ಮತ್ತೊಂದು ಬೋರ್ಡ್ ಹಾಕಿರ್ತಾರೆ ನೆಕ್ಸ್ಟ್ ಟೆಂಪಲ್ ಬಗ್ಗೆ. ಇಲ್ಲಿ ಹಂಗೆ ನೆಕ್ಸ್ಟ್ ಟೆಂಪಲ್ಗೆ ಹೋಗಕ್ಕೆ ಮತ್ತೊಂದು ಬೋರ್ಡ್ ಹಾಕಿದ್ರೆ, ಸೊ ನಾವು ಅದನ್ನೇನು ನೋಡಲಿಲ್ಲ. ಸೊ ಇದು ಪೂರ ಹೊರಗಿಂದ ವ್ಯೂ ಆಗಿತ್ತು ಟೆಂಪಲ್ದ. ಸೊ ಇಲ್ಲಿ ಪೂರ ಇಲ್ಲಿ ಜಾಸ್ತಿ ಅಂದ್ರೆ ಗಾರ್ಡನಿಗೆ ಭಾಳ ಪ್ರಿಫರೆನ್ಸ್. ಸೊ ಇಲ್ಲಿ ಗಾರ್ಡನಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ. ಸೊ ಇದು ನೆಕ್ಸ್ಟ್ ಬಂದುಬಿಟ್ಟು ಕಾಮಿನಿ ದೇವಿ ಟೆಂಪಲ್ ಅಂತೆ, ಸಾತ್ ಸಾತಿರಿ ಅಂತ ಇತ್ತು. ಸೊ ಇಲ್ಲಿ ಒಂದು ಹುತ್ತ ಅದ, ಹುತ್ತಕ್ಕೆ ಪೂಜೆಯನ್ನು ಮಾಡ್ತಾರೆ. ಸೊ ಅದು ಇದು ಅಲ್ಲಿಂದ ಒಂದು ಏಳು ಎಂಟು ಕಿಲೋಮೀಟ್ರ್ ಮೇಲೆ ಬರ್ಬೇಕು. ಸ್ವಲ್ಪ ಒನ್ ವೇ ಅದ ರೋಡ್, ಆದ್ರೆ ಚಲೋ ಅದ ನೋಡ್ಲಿಕ್ಕೆ, ಚಂದ ಅದ ಪ್ಲೇಸ್ ಎಲ್ಲ. ಅಂದ್ರೆ ಪೂರ ಸುತ್ತ ಹಾಕ ನೇಚರ್ ಅದ. ಇಲ್ಲಿ ಭಾಳ ಮನೆಗಳಿಲ್ಲ, ಒಂದು ಎರಡು ಇಷ್ಟ ಮನೆಗಳು ಅದಾವ. ಇದು ನಡಕ್ಕೆ ಒಂದು ಟೆಂಪಲ್ ಅದ, ಚಂದ ಅದ ನೋಡ್ಲಿಕ್ಕೆ, ಬರ್ಬೋದು ಈ ಟೆಂಪಲಿಗೆ ಕೂಡ. ಸೊ ಇವು ನಾಲ್ಕು ಟೆಂಪಲನ್ನು ponda ತಾಲೂಕೊಳಗೆ ಬರ್ತಾವೆ. ಸೊ ನಾವೆಲ್ಲ ಅಡ್ಡಾಡಿದ್ವಿ, ನೋಡಿದ್ವಿ, ಭಾಳ ಇಷ್ಟವಾದ್ವು. ಇನ್ನು ಸುಮಾರಾದ ಟೆಂಪಲ್ ಅದಾವ. ನೀವು ಎಂಟ್ರೆನ್ಸ್ ಪೋ ಧಾರವಾಡಂತ್ರ ಬರ್ಬೇಕಾದ್ರೆ ponda ಕಡೆ ಬರುತ್ತಲ್ಲ, ಅಲ್ಲಿ ಒಂದು ಟೆಂಪಲ್ ಅದ, ಅದು ಸುಂದರವಾಗದಂತ ನೋಡ್ಲಿಕ್ಕೆ. ಮತ್ತು ಇನ್ನೊಂದು ಹಿಸ್ಟಾರಿಕಲ್ ಟೆಂಪಲ್ ಅದ, ನಾನು ನಿಮ್ಗೆ ತೋರಿಸಿದ್ನೆಲ್ಲ ಒಂದು ಗುಡಿ ಒಳಗೆ ಹೋದಾಗ, ಆ ಗುಡಿ ಒಳಗಿಂದು ಇತ್ತು. ಸೊ ಇಲ್ಲೆಲ್ಲ ನೋಡ್ಲಿಕ್ಕೆ ಬಹಳ ಸುಂದರವಾಗದಾವ. ಸೊ ಬಾಳೆ ಗಿಡ ನೋಡ್ರಿ, ಬಾಳೆಗೊನೆ ಐತೆ ಅದ್ರಾಗ. ಸೊ ಇದು ಟೆಂಪಲಿಂದ ಹೊರಗಿಂದ ವ್ಯೂ ಆಗಿತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Thank you for my watching my vlog guys. ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಬೀಚಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. Thank you.